ಮಾತ್ರ ಇರುವ ಪಂಕಜ್ ಬಾರ್ನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸೇ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ರೀಟೇಕ್ ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚುಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮೂಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ.
ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸಿ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ರೀಟೇಕ್ ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚುಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮಾಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರ್ನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣುಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸಿ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ರೀಟೇಕ್ ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚುಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮೂಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡುತ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರ್ನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸೇ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚುಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮೂಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣುಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸೇ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ರೀಟೇಕ್ ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮೂಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣುಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸೇ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿಗಳು ಗಪ್ಪು ಚಪ್ಪು ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮಾಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ ಎಂಆರ್ಪಿ ಲೈಸೆನ್ಸ್ ಮಾತ್ರ ಇರುವ ಪಂಕಜ್ ಬಾರನಲ್ಲಿ ರಾಜಾರೋಷವಾಗಿ ಕುಳಿತು ಕುಡಿಯೋದನ್ನ ನೋಡಿಯೂ ಕೂಡ ಅಬಕಾರಿ ಇಲಾಖೆ ಕಣ್ಣುಮುಚ್ಚಿ ಕುಳಿತಿದೆಯಾ? ಹೌದು ವೀಕ್ಷಕರೇ, ಬೆಂಗಳೂರಿನ ರಾಜಕುಮಾರ ರಸ್ತೆ 6th block ರಾಜಾಜಿನಗರದಲ್ಲಿರುವ ಪಂಕಜ್ ವೈನ್ಸ್ ಇದು ಎಂಆರ್ಪಿ ಸೇಲ್ ಮಾಡುವ ಪರವಾನಗಿ ಮಾತ್ರ ಇರುವ ವೈನ್ ಶಾಪ್ ಆಗಿದೆ. ಆದರೆ ಅಸಲಿಗೆ ಇಲ್ಲಿ ಒಳಗೆ ನಡೆಯುವ ರಂಗಿನಾಟವೇ ಬೇರೆ. ಸ್ಪೈಸಿ ಫುಡ್ ಜಂಕ್ಷನ್ ಒಳಗೆ ಕುಳಿತು ಆರಾಮಾಗಿ ಕುಡಿಯಲು ಬಿಂದಾಸ್ ಪರವಾನಗಿ ಇದ್ದು, ಮದ್ಯವನ್ನು ಎಂಆರ್ಪಿ ಲೈಸೆನ್ಸ್ನಲ್ಲಿಯೂ ಕೊಟ್ಟು ಕುಡಿಯೋದಕ್ಕೂ ಆರಾಮಾಗಿ ಜಾಗ ಕೂಡ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವುದು ಸಾರ್ವಜನಿಕ ವಲಯದಲ್ಲಿ ಮೂಡಿ ಬರುವ ರೀತಿ ಸಾರ್ವಜನಿಕ ವಲಯದಲ್ಲಿ ಮೂಡಿರುವ ಯಕ್ಷ ಪ್ರಶ್ನೆಯಾಗಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಅಬಕಾರಿ ಇಲಾಖೆ ಇತ್ತ ಕಡೆ ಗಮನ ಹರಿಸೇ ಇಲ್ವಾ, ಅಥವಾ ಗೊತ್ತಿದ್ರೂ ಕೈ ಬಿಸಿ ಮಾಡಿಸಿಕೊಂಡು ರೀಟೇಕ್ ಅಥವಾ ಗೊತ್ತಿದ್ದರೂ ಕೈ ಬಿಸಿ ಮಾಡಿಸಿಕೊಂಡು ಸುಮ್ಮನಾಗಿದ್ದಾರಾ ಅಧಿಕಾರಿಗಳು ಎನ್ನುವ ಪ್ರಶ್ನೆ ಮೂಡುತ್ತದೆ. ಇನ್ನು ಆ ವೈನ್ ಶಾಪ್ನ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನ ಪೊಲೀಸ್ ಅಧಿಕಾರಿ ಕುಳಿತಿರುವುದು ಯಾತಕ್ಕೆ ಎಂಬ ಪ್ರಶ್ನೆ ಕೂಡ ಮಾಡುತ್ತದೆ. ಬಾರ್ ಮಾಲೀಕರು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಕೈ ಬಿಸಿ ಮಾಡಿರುವರಾ ಎಂಬ ಪ್ರಶ್ನೆ ಕೂಡ ಮೂಡ್ತಿದೆ. ಅಬಕಾರಿ ಸಚಿವರೇ ಉತ್ತರ ಹೇಳಬೇಕಿದೆ. ಅಬಕಾರಿ ಸಚಿವರ ಕಣ್ಣು ಒಮ್ಮೆ